ನಮಸ್ಕಾರ, ಹೇಗಿದ್ದೀರಾ? Rayara Bhaktarellaru Banni YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಆತ್ಮೀಯವಾದಂತಹ ಸ್ವಾಗತ. ಮೇಡಮ್, ಎಲ್ಲಿ ಹೋಗ್ಬಿಟ್ಟಿದ್ರಿ ನೀವು ಇಷ್ಟು ದಿನ ವಿಡಿಯೋ ಮಾಡಿದೆ ಅಂತ ಹೇಳಿ ತುಂಬ ಜನ ಅಂದ್ಕೊಳ್ತಿರ್ತೀರಾ. ಖಂಡಿತ ರಾಯರು ಕೊಟ್ಟಿರುವಂತಹ ಒಂದೊಳ್ಳೆ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀನಿ ನಾನು. ಹಾಗಾಗಿ ನಿಮಗೆ ಸ್ವಲ್ಪ ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ಲಿಕ್ಕೆ ನನ್ನ ಕೈಲಿ ಆಗಿರಲಿಲ್ಲ. ಒಂದು ಲಾಂಗ್ ಲೀವ್ ತೊಗೊಂಡಿದ್ದೆ ಅಂತ ಹೇಳ್ಬೋದು ವಿಡಿಯೋ ಹಾಕೋಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಇವಾಗಿಲ್ವ ಕೆಲಸ ಅಂತ ನೋಡೋದಾದರೆ ಖಂಡಿತ ಇದೆ, ಆದರೆ ಇವಾಗ ಸ್ವಲ್ಪ ಅದಕ್ಕೆಲ್ಲದಕ್ಕೂ ಒಂದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಸ್ವಲ್ಪ ವಿಡಿಯೋ ಹಾಕೋಣ ಅಂತ ಹೇಳಿ ಪ್ರಯತ್ನದಲ್ಲಿ ಇವತ್ತಿನ ಮೊದಲನೇ ವಿಡಿಯೋ ತುಂಬ ದಿನ ಆದಮೇಲೆ ನಿಮಗೆ ವಿಡಿಯೋನ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಬೇಜಾರು ಮಾಡ್ಕೊಂಡಿದ್ದೀರಾ ದಯವಿಟ್ಟು ಕ್ಷಮಿಸಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ತರೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ರಾಯರ ವಿಶೇಷವಾದಂತಹ ಒಂದು ಸೇವೆ ಅನ್ಬಹುದು, ಪೂಜೆ ಅನ್ಬಹುದು, ನಿಮಗೆ ಏನು ಅನ್ಸುತ್ತೆ ಅದನ್ನು ಅನ್ಬಹುದು, ಸೇವೆಯನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಒಂದಷ್ಟು ಜನ ನನಗೆ ಕಮೆಂಟಲ್ಲಿ ಕಮೆಂಟ್ ಕೇಳಿದ್ದಾರೆ, ಜೊತೆಗೆ ಒಂದಷ್ಟು ಜನ ನನಗೆ ಮೆಸೇಜ್ಗಳನ್ನ ಮಾಡಿದ್ದಾರೆ. ಏನಂತ ಅಂತ ಹೇಳಿದ್ರೆ, ಮನೆಯಲ್ಲಿ ತುಂಬ ಕಿರಿಕಿರಿಯಾದಂಥ ವಾತಾವರಣ, ಏನೇನೋ ಸಮಸ್ಯೆಗಳು ಪ್ರಾರಂಭ ಆಗ್ತಾ ಇದೆ ಮೇಡಮ್, ಜಗಳ ಆಗುವಂಥ ವಿಷಯನೇ ಇರಲ್ಲ, ಆದರೂ ಕೂಡ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ. ಈ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನಮ್ಮ ಮನೇಲಿ ಏನಾದರೂ ಜಗಳ ಆಗ್ಬಿಡುತ್ತೆ ಅನ್ನುವಂಥ ಭಯ ಆಗ್ತಾ ಇರುತ್ತೆ. ಜೊತೆಗೆ ಸಣ್ಣ ಪುಟ್ಟದಕ್ಕೂ ನಮ್ಮ ಮನೆಯವ್ರ ಹತ್ರ ಕಿರಿಕಿರಿ ನಡೀತಾ ಇರುತ್ತೆ ಮೇಡಮ್, ನೆಮ್ಮದಿನೇ ಇಲ್ಲ ಮೇಡಮ್ ಮನೆಯಲ್ಲಿ ಅಂತ ಹೇಳಿ ತುಂಬ ಜನ ಹೆಣ್ಮಕ್ಳು ಹೇಳ್ಕೊಳ್ತಾರೆ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಸ್ವಲ್ಪ ಏನಂತಾರೆ ಕಡಿಮೆ, ಗಂಡು ಮಕ್ಕಳ ಪ್ರಮಾಣ ಕಡಿಮೆ, ನಮ್ಮ ಹೆಣ್ಮಕ್ಳ ಪ್ರಮಾಣ ಜಾಸ್ತಿ ಈ ವಿಷಯದಲ್ಲಿ ಅಂತ ಹೇಳ್ಬಹುದು. ಹಾಗಾಗಿ ಒಂದಷ್ಟು ಹೆಣ್ಮಕ್ಳು ನನಗೆ ಇವತ್ತು ಕಮೆಂಟನ್ನು ಮಾಡಿದ್ರಿಂದ ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ವಿಶೇಷವಾಗಿ ನೀವು ಒಂದು ಸೇವೆಯನ್ನು ಮಾಡೋದ್ರ ಮುಖಾಂತರ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ನೀವು ತಂದುಕೊಳ್ಬಹುದು. ತುಂಬ ಸರಳವಾದಂತಹ ಒಂದು ಪರಿಹಾರ, ಯಾರು ಬೇಕಾದರೂ ಇದನ್ನು ಧಾರಾಳವಾಗಿ ಮಾಡಬಹುದು. ಇನ್ನು ಈ ಒಂದು ಪರಿಹಾರವನ್ನು ಮಾಡಲಿಕ್ಕೆ ನಿಮಗೆ ಒಂದು ವಾರಕ್ಕೆ ಒಂದು ಅರವತ್ತು ರೂಪಾಯಿ, ಐವತ್ತರಿಂದ ಅರವತ್ತು ರೂಪಾಯಿ ಖರ್ಚು ಬರುತ್ತೆ. ಅಂದರೆ ರಾಯರಿಗೆ ಎಳನೀರಿನ ಸೇವೆಯನ್ನು ಮಾಡುವಂಥದ್ದು. ಅಂದರೆ ಏಳು ಗುರುವಾರ ರಾಯರ ಮಠಗಳಿಗೆ, ನಿಮ್ಮ ಹತ್ತಿರದ ರಾಯರ ಮಠ ಎಲ್ಲಿರುತ್ತೆ ಆ ರಾಯರ ಮಠಕ್ಕೆ ಪ್ರತಿ ಗುರುವಾರ ಕೂಡ ಎರಡು ಎಳನೀರನ್ನು ತೆಗೆದುಕೊಂಡು ಹೋಗಿ ಕೊಡಬೇಕು. ಅಂದರೆ ಯಾವ ರೀತಿ ಕೊಡಬೇಕು ಹೇಳ್ಕೊಡ್ತೀನಿ ನಾನು. ಮೊದಲನೆಯ ವಾರ ಈ ಗುರುವಾರದಿಂದ ನೀವು ಪ್ರಾರಂಭ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಹಿಂದಿನ ದಿನಾನೇ ನೀವು ತಂದಿಟ್ಕೊಳ್ಳಿ, ಬೆಳಗ್ಗೆನೆ ತೊಗೊಂಡೋಗಿ ಕೊಟ್ಟರೆ ತುಂಬ ಅನುಕೂಲ. ಅಥವಾ ಸಮಯ ಲೇಟಾಗಿ ಕೊಟ್ಟಾಗ ನೆಕ್ಸ್ಟ್ ಡೇಗೆ ಅದನ್ನು ಬಳಸ್ಕೊಳ್ತಾರೆ. ಆದರೆ ಸ್ವಲ್ಪ ಬೆಳಗ್ಗೆನೆ ಬೇಗನೆ ಕೊಟ್ಟರೆ ನಿಮಗೆ ತುಂಬ ಒಳ್ಳೆಯದು. ಹಿಂದಿನ ದಿನಾನೇ ತಂದಿಟ್ಕೊಂಡು ಬೆಳಗ್ಗೆನೆ ತೊಗೊಂಡೋಗಿ ನೀವು ಮಠಕ್ಕೆ ಅದನ್ನು ಕೊಡುವಂಥದ್ದನ್ನು ಮಾಡಿ, ಸರಿನಾ? ಎಳನೀರನ್ನು ಮನೆಗೆ ತಂದಿಟ್ಕೊಳ್ಳಿ. ಒಂದು ತಟ್ಟೆ ತಗೊಳ್ಳಿ. ಆ ತಟ್ಟೆಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಎಲೆ ಅಡಿಕೆ ಹನ್ನೊಂದು ರೂಪಾಯಿ ದಕ್ಷಿಣೆ ಇಟ್ಟು ಒಂದೆರಡು ಹಣ್ಣು ಇಟ್ಬಿಟ್ಟು ಈ ಒಂದು ಎಳನೀರಿಂದು ಏನು ಎರಡು ತುಂಬ ಎಳನೀರನ್ನ ತೊಗೊಂಡೋಗಿರ್ತೀರ ಅಲ್ವಾ ನೀಟಾಗಿ, ಅದನ್ನು ಆ ತಟ್ಟೆ ಒಳಗಡೆ ಇಟ್ಕೊಂಡು ಯಥಾ ಪ್ರಕಾರ ನಿಮ್ಮ ಮನೇಲಿ ಹೇಗೆ ದೇವ್ರ ದೀಪ ಹಚ್ತೀರಿ ಆ ರೀತಿಯೇ ದೇವ್ರ ದೀಪ ಹಚ್ಚಿ, ದೇವ್ರ ದೀಪ ಹಚ್ಬಿಟ್ಟು ರಾಯರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ರಾಯರೇ, ಏಳು ಗುರುವಾರಗಳ ಕಾಲ ನಿಮ್ಮ ಒಂದು ಅಭಿಷೇಕಕ್ಕೆ, ನಿಮ್ಮ ಒಂದು ಬೃಂದಾವನದ ಅಭಿಷೇಕಕ್ಕೆ ನಾನು ಈ ಒಂದು ಎಳನೀರಿನ ಸೇವೆಯನ್ನು ಮಾಡ್ತಾ ಇದ್ದೀನಿ. ಈ ಎಳನೀರಿನ ಸೇವೆಯನ್ನು ನಾನು ಏಳು ಗುರುವಾರಗಳ ಕಾಲ ಮಾಡ್ತೀನಿ. ನನ್ನ ಮನೆಯಲ್ಲಿ ಈ ರೀತಿಯಾದಂಥ ಒಂದು ತೊಂದರೆ ತಾಪತ್ರೆಗಳು ನಡೀತಾ ಇದೆ ಅಂದರೆ ನಮ್ಮ ಮನೆಯವ್ರು ಈ ಥರ, ನಮ್ಮ ಅತ್ತೆ ಈ ಥರ, ನಮ್ಮ ಮಾವ ಈ ಥರ, ನಿಮ್ದು ಏನು ಪ್ರಾಬ್ಲಮ್ ಇದೆ ಹೇಳ್ಕೊಳ್ಳಿ ಅದನ್ನು, ಸರಿನಾ? ಈ ರೀತಿಯ ನನ್ನ ತೊಂದರೆಗಳು ನಡೀತಾ ಇದೆ, ಇಲ್ಲ ನನ್ನ ಮಕ್ಕಳು ಈ ಥರ, ನನ್ನ ಮಕ್ಕಳಿಂದ ಈ ಥರ ತೊಂದರೆ ಆಗ್ತಾ ಇದೆ, ನಿಮ್ಗೆ ಏನು ಪ್ರಾಬ್ಲಮ್ ಹೇಳ್ಕೊಳ್ಳಿ, ಈ ಥರ ಕಿರಿಕಿರಿ ಆಗ್ತಾ ಇದೆ, ಅವರು ಶಾಂತವಾಗಿರೋ ಹಾಗೆ ನೀವು ಅನುಗ್ರಹವನ್ನು ಮಾಡಬೇಕು, ನನ್ನ ಮನೇಲಿ ನಡೀತಾ ಇರುವಂಥ ತೊಂದರೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮೊದಲನೇ ವಾರ ಮೊದಲನೇ ವಾರ ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಎಳನೀರು, ಎಲೆ ಅಡಿಕೆ, ದಕ್ಷಿಣೆ, ಹಣ್ಣು ಅದಷ್ಟನ್ನು ಕೂಡ ಒಂದು ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡೋಗಿ ರಾಯರ ಮಠಕ್ಕೆ ಆಚಾರ್ಯರಿಗೆ ಹೇಳ್ಬಿಟ್ಟು ಕೊಟ್ಬಿಟ್ಟು ಬರ್ಬೇಕು. ನೀವು ಅದನ್ನು ಎಳ್ನೀರನ್ನ ಕೊಟ್ಬಿಟ್ಟು ಇದನ್ನು ಅಭಿಷೇಕಕ್ಕೆ ಬಳಸ್ಕೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟು ಬರಬೇಕು. ಆ ರೀತಿ ಕೊಟ್ಬಿಟ್ಟು ರಾಯರ ಒಂದು ಗರ್ಭಗುಡಿಯ ಸುತ್ತ ಮೂರು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಬರುವಂಥದ್ದನ್ನು ಮಾಡಿ. ಏಳು ಗುರುವಾರ ಈ ರೀತಿಯಾಗಿ ನೀವು ಮನೆಯಲ್ಲಿ ತಗೊಂಡು ಬರಬೇಕು. ವಾರದಲ್ಲಿ ಅಂದರೆ ಮೊದಲನೇ ಗುರುವಾರ ನೀವು ನಿಮ್ಮ ಸಂಕಲ್ಪ ಮಾಡಿಕೊಂಡ್ರೆ ಸಾಕು, ಪ್ರತಿದಿನ ಮಾಡಬೇಕಾ ಅಂತೆಲ್ಲ ಏನಿಲ್ಲ. ಮೊದಲನೇ ದಿನ ನೀವು ಸಂಕಲ್ಪವನ್ನು ಮಾಡಿಕೊಂಡ್ರೆ ಸಾಕು, ಸರಿನಾ? ಮೊದಲನೇ ದಿನ ಸಂಕಲ್ಪ ಮಾಡ್ಕೊಳ್ಳಿ. ಇನ್ನಾರು ವಾರ ನೀವು ಹಾಗೇನೆ ಮನೇಲಿ ತಂದು ಒಂದು ತಟ್ಟೆಯಲ್ಲಿ ಎಲೆ ಅಡಿಕೆ, ದಕ್ಷಿಣೆ, ಹಣ್ಣು, ಈ ಒಂದು ಎಳ್ನೀರು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಮನೇಲಿ ದೇವ್ರ ದೀಪ ಹಚ್ಚಿ ತೊಗೊಂಡೋಗಿ ರಾಯರ ಮಠಕ್ಕೆ ಕೊಡಿ, ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಮನೆಗೆ ಬನ್ನಿ. ಈ ರೀತಿ ಏಳು ವಾರಗಳು ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಎಷ್ಟರ ಮಟ್ಟಕ್ಕೆ ಶಾಂತಿ ನೆಲೆಸುತ್ತೆ, ಕಿರಿಕಿರಿಗಳು ಕಡಿಮೆ ಆಗತ್ತೆ, ಜಗಳಗಳು ಕಡಿಮೆ ಆಗತ್ತೆ. ಅಥವಾ ಮಕ್ಕಳು ತುಂಬ ರಫ್ ಇದ್ದಾರೆ, ನನ್ನ ಮಕ್ಕಳು ಏನು ಹೇಳಿದ್ರು ಕೇಳೋದೇ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ ಅಂದರೆ ಅವರ ಹೆಸರಲ್ಲಿ ನೀವು ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಮಾಡಿ ನೋಡಿ. ಖಂಡಿತ ಏಳು ವಾರದ ಒಳಗಡೆ ನಿಮ್ಮ ಮನೇಲಿ ತುಂಬಾ ಶಾಂತಿ ನೆಲೆಸುತ್ತೆ ಅಂತಲೇ ಹೇಳಬಹುದು. ಯಾಕಂದರೆ ರಾಯರಿಗೆ ಎಳನೀರಿನ ಅಭಿಷೇಕ ಅಂತ ಹೇಳಿದ್ರೆ ತುಂಬ ಪ್ರೀತಿ. ಸೊ ಎಳನೀರನ್ನ ನಾವು ಯಾತಕ್ಕೆ ಉಪಯೋಗಿಸ್ತೀವಿ? ನಮ್ಮ ದೇಹವನ್ನು ತಂಪು ಮಾಡ್ಕೊಳ್ಳಿಕ್ಕೆ ನಾವು ಉಪಯೋಗಿಸ್ತೀವಿ. ಅದೇ ರೀತಿ ರಾಯರ ಒಂದು ಬೃಂದಾವನಕ್ಕೆ ಎಳನೀರಿನ ಅಭಿಷೇಕವನ್ನು ಮಾಡ್ತಾ ರಾಯರಿಗೆ ನಾವು ತಂಪನ್ನು ಎರೆದಾಗ ನಮ್ಮ ಜೀವನವನ್ನು ಕೂಡ ಅವರು ತಂಪು ಮಾಡ್ತಾರೆ ಅನ್ನುವಂಥದ್ದು ತುಂಬ ವಿಶೇಷವಾದಂಥ ಅನುಗ್ರಹ ಇದು. ನಾನು ಕೂಡ ಒಂದಿಬ್ಬರಿಗೆ ಹೇಳ್ಕೊಟ್ಟು ಅವರಿಗೆ ತುಂಬ ಅನುಗ್ರಹ ಆಗಿರೋದ್ರಿಂದ ನಿಮಗೆ ಇದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ಕೂಡ ನಂಬಿಕೆಯಿಂದ ಮಾಡಿ. ನಾನೊಂದು ಮಾತು ಏನು ಹೇಳ್ತೀನಿ ಅಂದರೆ, ಇವ್ರು ಹೇಳ್ಕೊಟ್ರು ಪೂಜೆ, ಅವ್ರು ಹೇಳ್ಕೊಟ್ರು ಪೂಜೆ, ಇವ್ರು ಹೇಳ್ಕೊಟ್ರು ಪೂಜೆ ಅದಲ್ಲ. ಯಾರು ಏನೇ ಹೇಳ್ಕೊಡ್ಲಿ, ಒಂದು ಪೂಜೆ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದಾರೆ ಅಥವಾ ಒಂದು ಮಾಹಿತಿ ಅಂತ ನಿಮಗೆ ನೀಡ್ತಾ ಇದ್ದಾರೆ, ಇಲ್ಲ ಒಂದು ಸೇವೆಯನ್ನು ಮಾಡಿ ನೀವು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂದರೆ ಅದು ಸಾಮಾನ್ಯವಾಗಿ ನಿಮ್ಮ ಕಿವಿಗೆ ಬೀಳತ್ತಲ್ವಾ. ಈಗ ಒಂದು ಸ್ಲೈಡ್ ಮಾಡ್ತಾ ಇರ್ತೀರ, ಒಂದು ಯೂಟ್ಯೂಬಲ್ಲಿ ಸ್ಲೈಡ್ ಮಾಡ್ತಾ ಇರ್ತೀರ, ಅಚಾನಕ್ಕಾಗಿ ಒಂದು ವಿಡಿಯೋ ನೋಡ್ತೀರಾ. ಆ ವಿಡಿಯೋ ನೋಡಿದಾಗ ಅದರಲ್ಲಿ ಏನೋ ಒಂದು ಮಾಹಿತಿ ಸಿಗುತ್ತೆ ನಿಮಗೆ, ಇದನ್ನು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳಿ ಸಿಗುತ್ತೆ. ಆ ರೀತಿ ಸಿಕ್ಕಿದಾಗ ಅದನ್ನು ನೀವು ತಪ್ಪದೆ ಮಾಡಿ, ಅದನ್ನು ನಂಬಿಕೆಯಿಂದ ಮಾಡಿ. ಯಾಕಂದರೆ ರಾಯರೇ ಆಗಲಿ ಅಥವಾ ಭಗವಂತನೇ ಆಗಲಿ, ಯಾರಿಂದ ಯಾವ ಸಮಯದಲ್ಲಿ ಏನನ್ನು ನುಡಿಸ್ತಾರೆ ಅಂತ ಹೇಳಿ ನಮಗೆ ಗೊತ್ತಿರೋದಿಲ್ಲ. ನಿಮಗೆ ಅದರಿಂದ ನಿಮ್ಮ ಜೀವನ ಬೆಳಗಬಹುದೇನೋ, ನಿಮ್ಮೊಂದು ಪರಿಸ್ಥಿತಿಯಲ್ಲಿ, ಆ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡ್ತಾ ನೀವು ನೋಡ್ತಾ ಇದ್ದಾಗ ಯಾರೋ ಒಬ್ಬರು ಬಂದು ನಿಮಗೆ ಅಚಾನಕ್ಕಾಗಿ ಹೇಳ್ತಾರೆ, ಈ ಥರ ಮಾಡಮ್ಮ ನಿಂಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಕೂಡ ದೇವರು ನುಡಿಸುವಂಥ ಒಂದು ಮಾತುಗಳು. ಹಾಗಾಗಿ ಯಾರೇ ಪೂಜೆಗೆ ಹೇಳ್ಕೊಡ್ಲಿ ಸ್ನೇಹಿತರೆ, ಅದನ್ನು ಒಂದು ನಂಬಿಕೆಯಿಂದ ಮಾಡಬೇಕು. ಇವರು ಪೂಜೆ ಹೇಳ್ಕೊಟ್ಟಿದ್ದಾರೆ, ಇಂಥವ್ರು ಪೂಜೆ ಹೇಳ್ಕೊಟ್ಟಿದ್ದಾರೆ, ಆ ಒಂದು ಪೂಜೆಯನ್ನು ನಾನು ನಂಬಿಕೆಯಿಂದ ಮಾಡ್ತೀನಿ, ಖಂಡಿತ ನನ್ನ ಸಮಸ್ಯೆ ಇದರಿಂದ ಪರಿಹಾರ ಆಗತ್ತೆ ಅಂತ ಹೇಳಿ ನೀವು ನಿಮ್ಮ ಮನಸ್ಸಲ್ಲಿ ಅದನ್ನು ತಂದ್ಕೋಬೇಕು. ಆ ಫೀಲನ್ನು ನೀವು ಮಾಡ್ಕೋಬೇಕು. ಓ, ಇದರಿಂದ ನನಗೆ ತುಂಬ ಒಳ್ಳೆಯದಾಗುತ್ತೆ, ನನ್ನ ಸಮಸ್ಯೆ ಇದರಿಂದ ಪರಿಹಾರ ಆಗತ್ತೆ ಹಾಗಾದರೆ ಅಂತ ಹೇಳಿ ನೀವು ಭಕ್ತಿಯಿಂದ ನಂಬಿಕೆಯಿಂದ ಪೂಜೆಯನ್ನು ಮಾಡಿದಾಗ ಭಗವಂತ ಖಂಡಿತವಾಗ್ಲೂ ನಿಮಗೆ ಕೈ ಹಿಡಿತಾನೆ. ಅದೇ ಅಲ್ಲದೆ ತುಂಬ ಫೇಮಸ್ ಆಗಿರುವಂಥ ಒಬ್ಬ ಜ್ಯೋತಿಷಿ ಅವರತ್ರ ಹೋಗಿ ನೀವು ಒಂದು ಪೂಜೆ ಮಾಡಿಸ್ತೀರಿ, ನಿಮಗೆ ಆ ಪೂಜೆಯಲ್ಲಿ ನಂಬಿಕೆ ಇಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ ಅಂದರೆ ಆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೂ ಕೂಡ ನಿಮ್ಮ ಸಮಸ್ಯೆ ಪರಿಹಾರ ಆಗಲ್ಲ. ಯಾಕಂದರೆ ನಿಮಗೆ ಆ ಪೂಜೆಯಲ್ಲಿ ನಂಬಿಕೆ ಇಲ್ಲ. ಸೊ ಹಾಗಾಗಿ ನಂಬಿಕೆಯಿಂದ ಮಾಡುವಂಥ ಕೆಲಸಗಳು ಖಂಡಿತವಾಗ್ಲೂ ಫಲ ಕೊಡುತ್ತೆ. ನಾನು ಯಾವಾಗಲೂ ಈ ಮಾತನ್ನು ಹೇಳ್ತೀನಿ, ನೀವು ಯಾವುದೇ ಕೆಲಸ ಮಾಡಿದ್ರು ನಂಬಿಕೆಯಿಂದ ಮಾಡಿ. ನನ್ನ ಕೈಲಿ ಆಗತ್ತೆ ಓದಕ್ಕೆ ಅಂತ ನೀವು ಓದಿದಾಗ ಖಂಡಿತ ನೀವು ಓದ್ತೀರಿ. ನನ್ನ ಕೈಲಿ ನಡೆಯೋಕ್ಕಾಗತ್ತೆ ಅಂತ ನಡೆದಾಗ ಖಂಡಿತ ನೀವು ನಡೀತೀರಿ, ನಿಮಗೆ ಆಯಾಸ ಆಗಲ್ಲ. ಒಂದು ಬೆಟ್ಟನ ನೋಡಿದಾಗ ನಾನು ನಂಬಿಕೆಯಿಂದ ಈ ಬೆಟ್ಟ ಹತ್ತೇ ಹತ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ನೀವು ಹತ್ತಿದ್ರೆ ಖಂಡಿತ ಹತ್ತೀರಿ. ಅದನ್ನು ಹೊರತುಪಡಿಸಿ ಅಯ್ಯೋ ನನಗೆ ಕಾಲು ನೋವು, ನನಗೆ ಬೆಟ್ಟ ಹತ್ತಕ್ಕಾಗಲ್ಲ ಅಂದರೆ ನೀವು ಖಂಡಿತ ಹತ್ತಲ್ಲ. ಯಾಕಂದರೆ ಅಲ್ಲಿ ನಿಮ್ಮ ಪ್ರಯತ್ನನೇ ಇರೋದಿಲ್ಲ. ಹಾಗಾಗಿ ಏನೇ ಸೇವೆ ಪೂಜೆ ಯಾರೇ ಹೇಳ್ಕೊಡ್ಲಿ ಅದನ್ನು ನೀವು ನಂಬಿಕೆಯಿಂದ ಮಾಡುವಂಥದ್ದನ್ನು ಮಾಡಿ, ಖಂಡಿತ ನಿಮಗೆ ಭಗವಂತನ ಅನುಗ್ರಹ ಆಗತ್ತೆ ಸ್ನೇಹಿತರೆ. ನೀವು ಅಪನಂಬಿಕೆಯಿಂದ ಮಾಡೋದಾದರೆ ಯಾರು ಹೇಳ್ಕೊಡೋದು ಮಾಡಬೇಡಿ, ಅದರಿಂದ ನಿಮಗೆ ಒಳ್ಳೆಯದು ಕೂಡ ಆಗಲ್ಲ. ಹಾಗಾಗಿ ನಂಬಿಕೆಯಿಂದ ಪೂಜೆಯನ್ನು ಮಾಡಿದಾಗ ಖಂಡಿತ ಫಲವನ್ನು ಪಡ್ಕೊಳ್ತೀರಿ ಅನ್ನುವಂಥದ್ದು. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಸೇವೆಗಳನ್ನು ನಿಮಗೋಸ್ಕರ ಹೇಳ್ಕೊಡ್ತೀನಿ ಖಂಡಿತವಾಗ್ಲೂ. ಮತ್ತು ಇನ್ನೊಂದಷ್ಟು ಜನ ಕಮೆಂಟಲ್ಲಿ ನನಗೆ ಒಂದಷ್ಟು ಕೇಳಿದ್ದಾರೆ, ಅದನ್ನು ಕೂಡ ಮುಂದಿನ ದಿನದಲ್ಲಿ ಮಾಡುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ನೋಡೋಣ ಹೇಗಾಗತ್ತೆ, ಹಾಗೆ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇನ್ನು ಮುಂದೆ ರೆಗ್ಯುಲರ್ ಆಗಿ ನಿಮಗೆ ವಿಡಿಯೋಗಳನ್ನ ತರೋದ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸರಳವಾದಂಥ ಆಚರಣೆಗಳನ್ನು ನಿಮಗೆ ಹೇಳ್ಕೊಡ್ತೀನಿ, ವಿಶೇಷವಾದಂಥ ಅನುಗ್ರಹವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ನಾನು ಒಂದು ವ್ರತವನ್ನು ಹೇಳ್ಕೊಟ್ಟಿದ್ದೆ ಕಳೆದ ಒಂದು ರಾಮನವಮಿಗೆ. ಆ ವ್ರತದಿಂದ ಆದಂಥ ಒಂದು ಮಹಿಮೆ ಚಮತ್ಕಾರವನ್ನು ನಿಮಗೆ ನಿಮ್ಮ ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ಲಾ ನಿಮಗೆ. ಹೋಗಿ ಬರಲಾ, ಅಲ್ಲಿವರೆಗೂ ನಮಸ್ಕಾರ.